ಎಲ್ಲರಿಗೂ ನನ್ನ ನಮಸ್ಕಾರ. ನಮ್ಮ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರವಲಯ. ಆರನೇ ತರಗತಿ, ಪದ್ಯಭಾಗ ಎರಡು, ಮಂಗಳ ಗ್ರಹದಲ್ಲಿ ಪುಟ್ಟಿ. ಕವಿ ಸಿ ಎಂ ಗೋವಿಂದರೆಡ್ಡಿ. ಪದ್ಯದ ಆಶಯ: ಮಕ್ಕಳ ಮನಸ್ಸಿನಲ್ಲಿ ಕುತೂಹಲ ಭರಿತ ಪ್ರಶ್ನೆಗಳು ಹುಟ್ಟುತ್ತವೆ. ವಿವಿಧ ಕಲ್ಪನೆಗಳು ಕಾಣಿಸುತ್ತವೆ. ಹೊಸ ಹೊಸ ಕನಸುಗಳು ಗೂಡು ಕಟ್ಟುತ್ತವೆ. ಮಕ್ಕಳು ತಮ್ಮ ಕಲ್ಪನೆಯ ನಿರ್ಜೀವ ವಸ್ತುಗಳೊಂದಿಗೆ ಮನಬಿಚ್ಚಿ ಮಾತಾಡಬಲ್ಲರು. ಅಪರಿಚಿತ ಸನ್ನಿವೇಶಗಳೂ ಸಹ ಅವರ ಕನಸುಗಳಲ್ಲಿ ಹತ್ತಿರಕ್ಕೆ ಬಂದು ಬಿಡುತ್ತವೆ. ಹೀಗಿರುವಾಗ ಅವರ ಕಲ್ಪನೆಗಳಿಗೆ ಮತ್ತಷ್ಟು ಗರಿಗಳನ್ನು ಕಟ್ಟಿ ಇನ್ನಷ್ಟು ಎತ್ತರಕ್ಕೆ ಹಾರಲು ಪ್ರೋತ್ಸಾಹಿಸಿ ಆ ಮೂಲಕ ಪ್ರಸ್ತುತೆಯ ಅರಿವು ಮೂಡಿಸುವುದು ಇಲ್ಲಿನ ಆಶಯವಾಗಿದೆ. ಪದ್ಯದ ಸಾರಾಂಶ: ಸಿ ಎಂ ಗೋವಿಂದರೆಡ್ಡಿಯವರು ಮಂಗಳ ಗ್ರಹದಲ್ಲಿ ಪುಟ್ಟಿ ಎಂಬ ಪದ್ಯದ ಮೂಲಕ ಮಕ್ಕಳ ಮನೋಭಾವನೆ ಹಾಗೂ ನಮ್ಮ ಪರಿಸರ ಮಾಲಿನ್ಯಗೊಳ್ಳುತ್ತಿರುವುದರ ಬಗ್ಗೆ ಎಚ್ಚರಿಕೆ ಹಾಗೂ ಪರಿಹಾರವನ್ನು ಕೂಡ ಸೂಚಿಸಿದ್ದಾರೆ. ಪುಟ್ಟಿ ಕವಿಯ ಕಲ್ಪನೆಯ ಪುಟ್ಟ ಬಾಲಕಿ. ಆಕೆಯ ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸುತ್ತಾ ಈ ರೀತಿಯಾಗಿ ಹೇಳಿದ್ದಾರೆ. ನಮ್ಮ ಪುಟ್ಟಿಗೆ ಆಕಾಶದಲ್ಲಿ ಹಾರುವುದೆಂದರೆ ಬಲು ಇಷ್ಟ. ಆದರೆ ಮೇಲೆ ಹಾರಲು ರೆಕ್ಕೆಗಳೇ ಇಲ್ಲ. ರೆಕ್ಕೆಗಳೇ ಇಲ್ಲದೆ ಹಾರುವುದಾದರೂ ಹೇಗೆ ಎಂದು ಯೋಚಿಸುತ್ತಿರುವಾಗಲೇ ಒಂದು ದಿನ ಪುಟ್ಟಿಗೆ ಇದ್ದಕ್ಕಿದ್ದಂತೆ ರೆಕ್ಕೆ ಬಂದಿತು. ಆಕೆ ಹಕ್ಕಿಯ ಹಾಗೆ ಹಾರುವಾಗ ಮನಸ್ಸಿಗೆ ಸಂತೋಷವೋ ಸಂತೋಷ. ಪುಟ್ಟಿ ಕೂಡಲೇ ಠಣ್ಣನೆ ಜಿಗಿದು ಆಕಾಶಕ್ಕೆ ಹಾರಿದಳು. ಮೇಲೆ ಮೇಲೆ ಹಾರುತ್ತಾ ತೇಲುತ್ತಾ ಮುಂದಕ್ಕೆ ಚಂದ್ರಗ್ರಹವನ್ನು ತಲುಪಿದಳು. ಚಂದ್ರನ ಮೇಲೆ ನೆಟ್ಟಗೆ ನಿಂತು ಭೂಮಿಯ ಕಡೆಗೆ ನೋಡಿದರೆ ನೇರಳ ಬಣ್ಣದ ಚೆಂಡಿನ ಹಾಗೆ ಭೂಮಿ ಅವಳಿಗೆ ಕಂಡಿತು. ನಂತರ ಚಂದ್ರನ ಬಿಟ್ಟು ಮೇಲಕ್ಕೆ ಹಾರುತ್ತಾ ಮಂಗಳ ಗ್ರಹದ ಕಡೆ ಸಾಗಿದಳು. ಮಂಗಳ ಗ್ರಹ ಕೆಂಪಗೆ ಬಣಬಣ ಅನ್ನುತ್ತಲಿತ್ತು. ಅಲ್ಲಿ ಯಾವುದೇ ಪ್ರಾಣಿ ಜೀವ ಜಂತು ಕಂಡುಬರಲಿಲ್ಲ. ಮಂಗಳನಲ್ಲಿ ಇಳಿದು ಪುಟ್ಟಿ ಯೋಗಿ ಹೆಸರಿನ ಹೆಬ್ಬಂಡೆಯೊಂದನ್ನು ಕಂಡಳು. ಕೆಂಪಗೆ ಇರುವ ಆ ಬಂಡೆಯನ್ನು ಕಂಡು ನೀನು ಹೇಗೆ ಇಲ್ಲಿಗೆ ಬಂದೆ ಎಂದು ಕೇಳಿದಳು. ಆಗ ಆ ಬಂಡೆಯು ಕಣ್ಣೀರನ್ನು ಸುರಿಸುತ್ತಾ ನೋವಿನಲ್ಲಿ ಹೇಳಿತು, ಪುಟ್ಟಿ, ನಮ್ಮ ಮಂಗಳ ಗ್ರಹದ ದುರಂತ ಕತೆ ಕೇಳು. ಹಿಂದೊಮ್ಮೆ ಇಲ್ಲಿಯೂ ಜೀವಿಗಳು, ಜಲ, ಮರ ಎಲ್ಲವೂ ಇತ್ತು. ಆದರೆ ಆಗಿನ ಜನತೆ ನಾಡನ್ನು ಕಟ್ಟಲು ಮರಗಳನ್ನೆಲ್ಲ ಕಡಿದು ಹಾಕಲು ಮಳೆ ಬಾರದೆ ಬರಗಾಲ ಬಂದಿತು. ಮಳೆ ಬೆಳೆ ಕಾಣದೆ ಜೀವಿಗಳೆಲ್ಲ ನಾಶವಾದವು. ನಮಗೆ ಇಂತಹ ಸ್ಥಿತಿ ಬಂದಿತು. ನಿಮ್ಮ ಭೂಮಿಯಲ್ಲಿಯೂ ಕೂಡ ಗಿಡ ಮರಗಳು ನಾಶವಾದರೆ ಮುಂದೆ ಒಂದು ದಿನ ನಿಮಗೂ ಇದೇ ಗತಿ ಬರಬಹುದು ಎಂದು ಆ ಕೆಂಪು ಬಣ್ಣದ ಹೆಬ್ಬಂಡೆ ಪುಟ್ಟಿಗೆ ಹೇಳಿತು. ಇದನ್ನು ಕೇಳಿ ಪುಟ್ಟಿಯ ಎಳೆ ಹೃದಯ ಢವ ಢವ ಹೊಡೆದುಕೊಳ್ಳಲಾರಂಭಿಸಿತು. ಏನಾದರೂ ಸರಿ, ತಾನು ಹಸಿರು ನಾಶವಾಗದಂತೆ ಗಿಡ ಮರಗಳನ್ನು ಬೆಳೆಸಿ ಈ ಭೂಮಿಯನ್ನು ಉಳಿಸುವೆನೆಂದು ತೀರ್ಮಾನಿಸಿದಳು. ಪುಟ್ಟಿ ಭೂಮಿಗೆ ಇಳಿದು ಬಂದು ಜನರನ್ನು ಕಂಡು ಹಸಿರನ್ನು ಅಂದರೆ ಗಿಡ ಮರಗಳನ್ನು ನಾಶ ಮಾಡಬೇಡಿ, ಅದನ್ನು ಉಳಿಸಿ ಎಂದು ಬೇಡಿಕೊಂಡಳು. ತಾನೂ ಕೂಡ ಎಳೆ ಸಸಿಗಳ ನೆಟ್ಟು ಬೆಳೆಸುತ್ತಾ ಅದನ್ನು ಕಂಡು ಸಂತೋಷದಿಂದ ಕುಣಿ ಕುಣಿದಾಡಿದಳು. ಈ ಪದ್ಯವನ್ನು ನಮ್ಮ ಶಾಲೆಯ ಮಕ್ಕಳಿಂದ ನೃತ್ಯ ಮಾಡುವರು. ತಾವೆಲ್ಲರೂ ನೋಡಿ ಹಾರೈಸಿ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರವಲಯ. ಪದ್ಯಭಾಗ ಎರಡು, ಮಂಗಳ ಗ್ರಹದಲ್ಲಿ ಪುಟ್ಟಿ. ಕವಿ ಸಿ ಎಂ ಗೋವಿಂದ ರೆಡ್ಡಿ. ಲಾ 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 ಲಾ.
ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದು ತೊಂದರೆ, ಇದು ಕಷ್ಟ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ, ಇದು ಕಷ್ಟ. ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತ್ತು. ಹಕ್ಕಿಯ ಹಾಗೆ ಹಾರುವ ಮನಕ್ಕೆ ಹೆಚ್ಚಿನ ಹರುಷವ ತಂದಿತ್ತು. ಕೂಡಲೇ ಪುಟ್ಟಿ ಟಣ್ಣನೆ ಜಗಿದು ಆಗಸದೊಡಲಿಗೆ ಹಾರಿದಳು. ಹಾರುತ ತೇಲುತ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲನು ಸೇರಿದಳು. ಚಂದ್ರನ ಮೇಲೆ ನೆಟ್ಟಗೆ ನಿಂತು ಭೂಮಿಯ ಕಡೆಗೆ ನೋಡಿದರೆ ನೇರಳೆ ಬಣ್ಣದ ಚೆಂಡಿನ ಹಾಗೆ ಕಂಡಿತು ಅವಳಿಗೆ ನಮ್ಮ ಧರೆ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ, ಇದು ಕಷ್ಟ.
ಚಂದ್ರನ ಬಿಟ್ಟು
ಮೇಲಕ್ಕೆ ಹಾರಿ ಸೇರಲು ಮಂಗಳ ನಂಗಳವ ಕೆಂಪಗೆ ಬಣ ಬಣ ಗುಟ್ಟುತ್ತಲಿತ್ತು, ಕಾಣಲಿಲ್ಲ ಯಾವುದೇ ಜೀವ.
ಪುಟ್ಟಿಯು
ಕಂಡಳು ಮಂಗಳನಲ್ಲಿ ಯೋಗಿ ಹೆಸರಿನ ಹೆಬ್ಬಂಡೆ.
ಒಡನೆ ಕೇಳಿದಳು
ಕೆಂಪು ಬಂಡೆಯನ್ನು, ನೀನು ಹೇಗೆ ಇಲ್ಲಿಗೆ ಬಂದೆ?
ಬಂಡೆಯು ಕಣ್ಣೀರನ್ನು ಸುರಿಸುತ್ತಾ ಹೇಳಿತು ಪುಟ್ಟಿಗೆ ನೋವಿನಲಿ, ಪುಟ್ಟಿಯೇ ನಮ್ಮಿ ಮಂಗಳ ಗ್ರಹದ ದುರಂತ ಕಥೆಯನ್ನು ಕೇಳಿ ತಿಳಿ. ಹಿಂದೊಂದು ಕಾಲದಿ ಈ ಗ್ರಹದಲ್ಲಿ ಇತ್ತು ಜೀವ ಜಲ ಹಸಿರು ಮರ. ಆಗಿನ ಜನತೆಯು ನಾಡನ್ನು ಕಟ್ಟಲು ಮರಗಳ ಕಡಿಯೇ ಬಂತು ಬರ. ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತು ನಮಗೆ ಇಂಥ ಸ್ಥಿತಿ. ನಿಮ್ಮ ಭೂಮಿಯಲ್ಲಿ ಗಿಡ ಮರ ಅಳಿದರೆ ಮುಂದೆ ಒಂದು ದಿನ ಇದೇ ಗತಿ. ಭಣ ಭಣ ಗುಟ್ಟುವ ಬಯಲನ್ನು ಕಂಡು ಢವ ಢವ ಗಟ್ಟಿತು ಎಳೆ ಹೃದಯ. ಹಸಿರನು ಅಳಿಸದೆ ಗಿಡ ಮರ ಬೆಳೆಸಿ ಉಳಿಸುವೆವೆಂದಳು ಈ ಧರೆಯ. ಭೂಮಿಗೆ ಬಂದು ಜನತೆಯ ಕಂಡು ಹಸಿರನು ಉಳಿಸಲು ಬೇಡಿದಳು. ತಾನು ಕೂಡ ಎಳೆ ಸಸಿಗಳ ನೆಟ್ಟು ಬೆಳೆಸುತ್ತ ಕುಣಿ ಕುಣಿದಾಡಿದಳು. ಬೆಳೆಸುತ್ತ ಕುಣಿ ಕುಣಿದಾಡಿದಳು. ಬೆಳೆಸುತ್ತ ಕುಣಿ ಕುಣಿದಾಡಿದಳು.
ಧನ್ಯವಾದಗಳು.